ಒಕ್ಕಲಿಗರು, ಲಿಂಗಾಯತರು, ದಲಿತರು, ಕುರುಬರು ಯಾವುದೇ ಜಾತಿ ಇರಲಿ, ಎಲ್ಲರೂ ಒಟ್ಟಾಗಿ ಹೋದರೆ ಇಸ್ಲಾಮೀಕರಣ ಮಾಡುವುದನ್ನು ತಡೆಯಬಹುದು, ಇಲ್ಲವಾದ್ರೆ ಅಪಾಯ ಕಟ್ಟಿಟ್ಟ ಬುತ್ತಿ ಎಂದು ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಎಚ್ಚರಿಕೆ ನೀಡಿದರು. ತಾಲೂಕಿನ ಕೆರಗೋಡು ಗ್ರಾಮದ ಗಣಪತಿ ಮೂರ್ತಿ ವಿಸರ್ಜನೆ ಕಾರ್ಯಕ್ರಮಕ್ಕೆ ಹೋಗುವ ಮಾರ್ಗ ಮಧ್ಯೆ ಹುಲಿವಾನದಲ್ಲಿ ಅಭಿಮಾನಿಗರನ್ನು ಉದ್ದೇಶಿಸಿ ಅವರು ಮಾತನಾಡಿದರು. 4% ಇರುವ ಮುಸ್ಲಿಂ ಸಮುದಾಯದವರು ಮದ್ದೂರಿನಲ್ಲಿ ಗಣೇಶ ಮೆರವಣಿಗೆಯಲ್ಲಿ ಕಲ್ಲು ಎಸೆದು ಅಶಾಂತಿ ಉಂಟು ಮಾಡಿದ್ದಾರೆ. ಆದರೆ ಇವರು 40% ಆದರೆ ನಮ್ಮ ಗತಿ ಏನು? ಜಮೀರ್ ಹೇಳಿರುವಂತೆ 2047ರ ವೇಳೆಗೆ ಇಸ್ಲಾಮೀಕರಣ ಮಾಡಲು ಹೊರಟಿದ್ದಾರೆ. ಅದರ ಭಾಗವಾಗಿ ಸಿದ್ದರಾಮಯ್ಯನವರ ಆಣಿತಿಯಂತೆ ಮುಸ್ಲಿಮರಿಗೆ ಪೊಲೀಸ್ ತರಬೇತಿ ನೀಡುತ್ತಿರುವ ಉದ್ದೇಶವೇನು ಎಂದು ಪ್ರಶ್ನಿಸಿದರು.
ಬಂದಂಥ ಸಂದರ್ಭದಲ್ಲಿ ಇದೊಂದು ಅಭೂತಪೂರ್ವವಾದಂಥ ಸ್ವಾಗತ ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ಸಿಕ್ಕಿದ್ದಕ್ಕೆ ನಿಮ್ಮೆಲ್ಲರ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಬಹುಶಃ ಈ ಭಾಗದಲ್ಲಿ ಹಿಂದುತ್ವ ಅನ್ನುವಂಥದ್ದು ಇಲ್ಲ ಅಂತ ನಾವು ತಿಳ್ಕೊಂಡಿದ್ದೀವಿ. ಆದರೆ ಇವತ್ತು ಜನರ, ಯುವಕರ, ನಮ್ಮ ಹಿರಿಯರ, ತಾಯಂದ್ರ ಭಾವನೆ ನೋಡಿದ್ರೆ ಮಂಡ್ಯ ಜಿಲ್ಲೆಯಲ್ಲಿ ಮುಂದಿನ ದಿವಸಗಳಲ್ಲಿ ಹಿಂದೂ ಸರ್ಕಾರ ಬರಲಿಕ್ಕೆ ಇಲ್ಲಿನ ಆಶೀರ್ವಾದ ಮಾಡ್ತಾರೆ. ಈ ರಾಜ್ಯಕ್ಕೆ ಬುಲ್ಡೋಸರ್ ಬಾಬಾ ಬೇಕಾಗಿದೆ. ಈ ರಾಜ್ಯಕ್ಕೆ ಔರಂಗಜೇಬ್, ಟಿಪ್ಪು ಸುಲ್ತಾನ್ ಬೇಕಾಗಿಲ್ಲ. ಮುಂದಿನ ಸರ್ಕಾರ ಟಿಪ್ಪು ಸುಲ್ತಾನ್ ಸರ್ಕಾರ. ಇವತ್ತು ನೋಡ್ರಿ, ಮೊನ್ನೆ ಮದ್ದೂರಿನಲ್ಲಿ ನಮ್ಮ ಹಿಂದೂಗಳು ಎಲ್ಲೂ ತೊಂದರೆ ಮಾಡಿಲ್ಲ. ಇಡೀ ಕರ್ನಾಟಕದಾಗ ಯಾವುದೇ ಮುಸ್ಲಿಂ ಹಬ್ಬಗಳಿಗಲ್ಲಿ, ಅದು ರಂಜಾನ್ ಇರ್ಬೋದು, ಈದ್ ಮಿಲಾದ್ ಇರ್ಬೋದು, ಯಾವುದರಲ್ಲಿ ಎಲ್ಲರೇ ಕರ್ನಾಟಕ ಆಗಲಿ ದೇಶದಲ್ಲಿ ಯಾರು ಹಿಂದೂಗಳು ಕಲ್ಲು ಒಗೆದಾರೇನಪ್ಪ? ಯಾರ್ದಾರು ಹಿಂದೂಗಳ ಗಣಪತಿಗೆ ಉಗುಳುವಂತ ಏನು ಕಾರ್ಯಕ್ರಮ ಮುಸ್ಲಿಮರು ಮಾಡ್ಯಾರಲ್ಲ. ಇವತ್ತು ಮದ್ದೂರಿನಲ್ಲಿ ಬರೀ 4% ಅದಾರ ಅವರು. 4% ಇದ್ದವರು ಈಗಾಗಲೇ ಪೊಲೀಸ್ ವರದಿ ಪ್ರಕಾರ ಈ ಒಂದು ವ್ಯವಸ್ಥಿತವಾಗಿ ಮಸೀದಿಯಿಂದ ಪೂರ್ವ ನಿಯೋಜಿತವಾಗಿ ಕಲ್ಲು ಎಸೆಯುವಂಥ ಕಾರ್ಯಕ್ರಮವನ್ನ ಇವತ್ತು ಮಾಡಿದ್ರು ಅನ್ನುವಂಥದ್ದು ಸಾಬೀತಾಗಿದೆ. ಅಂದರೆ 4% ಇದ್ರೆ ಅವ್ರು ಹಿಂಗದಾರ, ನಾಳೆ 40% ಆದ್ರೆ ಏನು ಗತಿ ಅನ್ನುವಂಥದ್ದು ಹಿಂದೂಗಳು ಇವತ್ತು ವಿಚಾರ ಮಾಡುವಂಥ ಕಾಲ. ಅದಕ್ಕೆ ಮಂಡ್ಯ ಜಿಲ್ಲೆ ನಮ್ಮ ಎಲ್ಲ ಕಾರ್ಯಕರ್ತರು, ಯುವಕರು ಒಂದು ಘೋಷಣೆಯನ್ನು ಇವತ್ತು ಕೊಡ್ತಾ ಇದ್ದಾರೆ. ಹಿಂದೂ ಹಿತವಾಗಿ ಯಾರು ಮಾತಾಡ್ತಾರ, ಹಿಂದೂಗಳ ಭಾವನೆಗಳನ್ನ ವಿಧಾನಸಭೆಯಲ್ಲಿ ಯಾರು ಮಾತಾಡ್ತಾರ ಅವರೇ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಬೇಕು.
ಇದಕ್ಕೆಲ್ಲರೂ ಒಪ್ಪಿಗೆದೆಯಾ? ನಾವಿನ್ ಮ್ಯಾಗ ಜಾತಿ ಮಾಡಬಾರ್ದು. ನಾವು ಲಿಂಗಾಯತರು, ನಾವು ಕುರುಬರು, ನಾವು ಒಕ್ಕಲಿಗರು, ನಾವು ದಲಿತರು ಅಂತ ನಾವು ಜಾತಿ ಮಾಡಿದ್ವಿ ಅಂದ್ರೆ ಭಾರತ ಉಳಿದಿಲ್ಲ. ಅವರೆಲ್ಲ ಪ್ಲಾನ್ ಏನಿದೆ ಅಂದ್ರೆ 2047ಕ್ಕೆ ಭಾರತವನ್ನ ಇಸ್ಲಾಂ ರಾಷ್ಟ್ರ ಮಾಡ್ಬೇಕತ್ತಾರೆ. ಇವತ್ತು ನೋಡ್ರಿ, ಕರ್ನಾಟಕ ಸರ್ಕಾರ PSI training Muslim ಕೊಡ್ತಾರೆ ನಮ್ಮ ಸಿದ್ದರಾಮಯ್ಯ. ಏನೋ ಪೊಲೀಸ್ ಇಲಾಖೆಯ ಸಂಪೂರ್ಣ ಇಸ್ಲಾಮೀಕರಣ ಮಾಡಬೇಕು ಅಂತ ವ್ಯವಸ್ಥಿತ ಸಂಚು. ಇವತ್ತು ಜಮೀರ್ ಅಹ್ಮದ್ ಮಾತು ಕೇಳಿ ನಮ್ಮ ಸಿದ್ದರಾಮಯ್ಯನವರು ಇವತ್ತು ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಇವತ್ತೆಲ್ಲ ನಾ ಯಾಕೆ ಕೇಳ್ತಾ ಇದ್ದೀನಿ, ನಾವು SC ST ಜನಾಂಗಕ್ಕೆಲ್ಲ ಟ್ರೈನಿಂಗ್ ಕೊಡ್ತಾ ಇದ್ದೀರಾ? ಹಿಂದುಳಿದ ವರ್ಗದವ್ರಿಗೆ ಯಾರಿಗಾದ್ರೂ ಇನ್ಸ್ಪೆಕ್ಟರ್ ಪೊಲೀಸರ ಸಲುವಾಗಿ IAS IPS ಗೌರ್ಮೆಂಟಿಂದ ಏನೋ ಟ್ರೈನಿಂಗ್ ಕೊಡ್ಲಕತ್ತೀರಾ?
ಮಂಡ್ಯ ತಾಲೂಕಿನ ಕೆರಗೋಡು ಗ್ರಾಮದ ಗಣೇಶಮೂರ್ತಿ ವಿಸರ್ಜನಾ ಕಾರ್ಯಕ್ರಮಕ್ಕೆ ಆಗಮಿಸಿದ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಬಜರಂಗ ಸೇನೆ, ಮೂಡಲಬಾಗಿಲು ಹನುಮಮಾಲಾ ಸಮಿತಿ, ಹಿಂದೂ ಹಿತರಕ್ಷಣಾ ವೇದಿಕೆ ಕಾರ್ಯಕರ್ತರು ಹಾಗೂ ಅಭಿಮಾನಿಗಳು ಭವ್ಯ ಸ್ವಾಗತ ಕೋರಿದರು. ಯತ್ನಾಳ್ ಪರವಾದ ಘೋಷಣೆ ಮೊಳಗಿದವು. ಹಿಂದೂ ಪರವಾದ ಜೈಕಾರ ಮಾರ್ಧನಿಸಿತು. ಮೊದಲಿಗೆ ಕಾಳಿಕಾಂಬ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿದ ಯತ್ನಾಳ್ ಅವರು ನಂತರ ಬೈಕ್ ಮತ್ತು ಕಾರ್ ರ್ಯಾಲಿ ಮೂಲಕ ಕೆರಗೋಡು ಗಣೇಶಮೂರ್ತಿ ವಿಸರ್ಜನಾ ಸ್ಥಳಕ್ಕೆ ಹೊರಟರು. ಕೆರಗೋಡಿನ ಪ್ರವೇಶದ್ವಾರದಲ್ಲಿಯೇ ಡಿಜೆ ಸೌಂಡಿನೊಂದಿಗೆ ಪಟಾಕಿ ಸಿಡಿಸಿ ಸಂಭ್ರಮದ ಸ್ವಾಗತವನ್ನು ಯತ್ನಾಳರಿಗೆ ನೀಡಲಾಯಿತು.